ಬಿಗ್ ಬಾಸ್ ಕನ್ನಡ ಸೀಸನ್ 12ರಲ್ಲಿ 3 ತಿಂಗಳು ಇದ್ದು malunipanal ಅವರು ಎಲಿಮಿನೇಟ್ ಆಗಿ ಹೊರಬಂದಿದ್ದಾರೆ. ಬಿಗ್ ಬಾಸ್ ಮನೆಯಲ್ಲಿದ್ದಾಗ ಸಿಕ್ಕಾಪಟ್ಟೆ ಸೈಲೆಂಟ್ ಆಗಿದ್ದ ಮಾಳು ಎಲಿಮಿನೇಟ್ ಆಗಿ ಹೊರಬರುತ್ತಿದ್ದ ಹಾಗೆ ಮಾತಾಡೋಕೆ ಶುರು ಮಾಡಿದ್ದಾರೆ. ಆ ಮಾತುಗಳು ಸಾಕಷ್ಟು ಚರ್ಚೆಗೆ ಕಾರಣ ಆಗಿವೆ. ಇನ್ನು ಮಾಳು ವಿರುದ್ಧ ಗಿಲ್ಲಿ ಫ್ಯಾನ್ಸ್ ಸೇಡು ತೀರಿಸಿಕೊಂಡಿದ್ದಾರೆ. ಸದ್ಯಕ್ಕೆ ಈ ವಿಡಿಯೋ ಒಂದು ಸಖತ್ ವೈರಲ್ ಆಗ್ತಿದೆ. ಹೌದು, 13 ವಾರ ಬಿಗ್ ಬಾಸ್ ಮನೆಯಲ್ಲಿದ್ದ malunipanal ಹೊರಬಂದಿದ್ದಾರೆ. ಹಾಗ್ ನೋಡಿದ್ರೆ ಬಿಗ್ ಬಾಸ್ ಮನೆಯಲ್ಲಿ malunipanal ಹಾಡಿದ್ದು ಕಡಿಮೆ, ಮಾತಾಡಿದ್ದು ಕಡಿಮೆ. ಸಂಚಿಕೆಗಳಲ್ಲಿ ಮಾಳು ಹೆಚ್ಚಾಗಿ ಕಾಣಿಸ್ಕೊಳ್ತಾನೆ ಇರಲಿಲ್ಲ. ಇನ್ನು ಮಾಳು ಔಟ್ ಆದ್ಮೇಲೆ ರೆಬಲ್ ಆಗಿದ್ದಾರೆ. colorskannada ವಾಹಿನಿ ಮತ್ತು ಬಿಗ್ ಬಾಸ್ ವಿರುದ್ಧ ಗಂಭೀರ ಆರೋಪಗಳನ್ನ ಮಾಡುತ್ತಿದ್ದಾರೆ. ಹೀಗಿರುವಾಗಲೇ ಓಪನ್ ಸ್ಟೇಜ್ ನಲ್ಲಿ ಮಾಳುಗೆ ಗಿಲ್ಲಿ ಫ್ಯಾನ್ಸ್ ಕೌಂಟರ್ ಕೊಟ್ಟಿದ್ದಾರೆ. ಮಾಳು ವಿರುದ್ಧ ಗಿಲ್ಲಿ ಫ್ಯಾನ್ಸ್ ಸೇಡನ್ನ ತೀರಿಸಿಕೊಂಡಿದ್ದಾರೆ. ಬಿಗ್ ಬಾಸ್ ಮನೆಯ ಗಿಲ್ಲಿಗೆ ಇರೋ ಫ್ಯಾನ್ಸ್ ಕ್ರೇಜ್ ಬಗ್ಗೆ ಹೊಸದಾಗಿ ಹೇಳಬೇಕಾಗಿಲ್ಲ. ಅವರನ್ನ ದೊಡ್ಡ ವರ್ಗ ಆರಾಧಿಸುತ್ತದೆ. ನಲ್ಲಿ ಮೂಳೆ ಹಾಗೂ ಇನ್ನೂ ಮುಂತಾದ ಕಿರುಚಿತ್ರಗಳಿಂದ ಸೋಷಿಯಲ್ ಮೀಡಿಯಾದಲ್ಲಿ ಹವಾ ಎಬ್ಬಿಸಿದ ಗಿಲ್ಲಿ ನಟ. ಕಾಮಿಡಿ ಕಿಲಾಡಿಗಳು, ಭರ್ಜರಿ ಬ್ಯಾಚುಲರ್ಸ್, ಡ್ಯಾನ್ಸ್ ಕರ್ನಾಟಕ ಡ್ಯಾನ್ಸ್ ಮುಂತಾದ ಶೋಗಳ ಮೂಲಕ ಗಿಲ್ಲಿ ನಟನಿಗೆ ಫ್ಯಾನ್ಸ್ ಬೇಸ್ ಇದೆ. ಬಿಗ್ ಬಾಸ್ಗೆ ಗಿಲ್ಲಿ ನಟ ಕಾಲಿಟ್ಟ ದಿನದಿಂದಲೂ ಅನೇಕರು ವಿನ್ನರ್ ಆಗಿಯೇ ನೋಡುತ್ತಿದ್ದಾರೆ. ಎಲ್ಲೆಲ್ಲೂ ಎಲ್ಲರ ಬಾಯಲ್ಲೂ ಗಿಲ್ಲಿಯದ್ದೇ ಮಾತು. ಗಿಲ್ಲಿ ಬಗ್ಗೆ ಕ್ರೇಜ್ ಹೀಗಿರುವಾಗಲೇ ಮಾಧ್ಯಮಗಳಿಗೆ ನೀಡಿದ ಸಂದರ್ಶನಗಳಲ್ಲಿ ಮಾಳು ಬೇರೆಯದ್ದೇ ಹೇಳಿದ್ದಾರೆ. ನನ್ನ ಎಲಿಮಿನೇಷನ್ ಇಂದ ಉತ್ತರ ಕರ್ನಾಟಕ ಅಳುತ್ತಿದೆ. ಯಾರೇ ಗೆದ್ದರೂ ಅದನ್ನ ಒಪ್ಪಿಕೊಳ್ಳಲ್ಲ. ಬಿಗ್ ಬಾಸ್ ಮನೆಯಲ್ಲಿರುವ ಯಾರೊಬ್ಬರು ಕಪ್ಗೆ ಅರ್ಹರಲ್ಲ. ನಾನೇ ವಿನ್ನರ್ ಆಗ್ಬೇಕಿತ್ತು. ನನ್ನ ಬಿಟ್ಟರೆ ಬೇರೆ ಯಾರು ಕೂಡ ವಿನ್ನರ್ ಆಗೋದಕ್ಕೆ ಯೋಗ್ಯತೆನೇ ಇಲ್ಲ ಅನ್ನೋ ರೀತಿ malunipanal ಅವರು ಮಾತಾಡಿದ್ರು. malunipanal ಅವರ ಈ ಮಾತುಗಳು ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ಟ್ರೋಲ್ ಆಗಿದ್ವು. ಮಾಳು ಸಂದರ್ಶನಗಳಲ್ಲಿ ಕುತ್ಕೊಂಡು ಇಷ್ಟೆಲ್ಲ ಮಾತಾಡ್ತಿದಿರಲ್ಲ, ಇದನ್ನ ಬಿಗ್ ಬಾಸ್ ಮನೆಯಲ್ಲಿ ಮಾತಾಡಿದ್ರೆ ಚೆನ್ನಾಗಿರ್ತಿತ್ತು. ಹಾಗೆ ಇದನ್ನೆಲ್ಲ ಗಿಲ್ಲಿ ಮುಂದೆ ಹೇಳಿದ್ರೆ ಅಲ್ಲೇ ನಿನಗೆ ಸರಿಯಾಗಿ ಕೊಡ್ತಿದ್ದ ಅಂತೆಲ್ಲ ಗಿಲ್ಲಿ ಫ್ಯಾನ್ಸ್ ಕಮೆಂಟ್ ಅನ್ನ ಮಾಡ್ತಿದ್ರು. ಈ ಮಧ್ಯ ಕಾರ್ಯಕ್ರಮವೊಂದಕ್ಕೆ malunipanal ಹೋಗಿದ್ದ ವೇಳೆ ವೇದಿಕೆ ಮೇಲೆ ಮುಜುಗರ ಅನುಭವಿಸಿದ್ದಾರೆ. ಬಿಗ್ ಬಾಸ್ ಮನೆಯಿಂದ ಹೊರಬಂದ ಮೇಲೆ ಇಂಟರ್ವ್ಯೂಗಳನ್ನ ಮುಗಿಸಿದ ಮೇಲೆ ಕಾರ್ಯಕ್ರಮವೊಂದಕ್ಕೆ ಮಾಳು ಹೋಗಿರ್ತಾರೆ. ಮಾಳು ವೇದಿಕೆ ಏರುತ್ತಿದ್ದಂತೆ ಎಲ್ಲರೂ ಗಿಲ್ಲಿ ಗಿಲ್ಲಿ ಎಂದು ಕೂಗಿದ್ದಾರೆ. ಈ ಮೂಲಕ ಮಾಳು ವಿರುದ್ಧ ಸೇಡು ತೀರಿಸಿಕೊಂಡಿದ್ದಾರೆ. ಸಾಮಾನ್ಯವಾಗಿ ಬಿಗ್ ಬಾಸ್ ನಿಂದ ಹೊರಬಂದ ಬಳಿಕ ಯಾವುದೇ ಸ್ಪರ್ಧಿಗಳು ವೇದಿಕೆ ಏರಿದರೆ ಅವರದ್ದೇ ಹೆಸರನ್ನ ಕೂಗಲಾಗುತ್ತೆ. ಆದರೆ ಈ ವಿಷಯದಲ್ಲಿ ಮಾತ್ರ ಬೇರೆಯೇ ಆಗಿದೆ. ಮಾಳು ವೇದಿಕೆ ಏರುತ್ತಿದ್ದಂತೆಯೇ ಅಲ್ಲಿದ್ದವರೆಲ್ಲ ಗಿಲ್ಲಿ ಗಿಲ್ಲಿ ಎಂದು ಕೂಗಿದ್ದಾರೆ. ಅಲ್ಲಿದ್ದವರು ಮಾಳುಗೆ ಚಿಯರ್ ಮಾಡದೆ ಗಿಲ್ಲಿ ಜಪ ಮಾಡಿದ್ದಾರೆ. ಇದರಿಂದ ಮಾಳುಗೆ ಮುಜುಗರವಾಗಿದೆ. ಮಾಳು ಮುಜುಗರ ಅನುಭವಿಸಿದ ವಿಡಿಯೋ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗ್ತಿದೆ. ಇನ್ನು ಮಾಳು ಅವರು ಬಿಗ್ ಬಾಸ್ ಇಂದ ಎಲಿಮಿನೇಟ್ ಆಗಿ ಬಂದ ಮೇಲೆ ಎಲ್ಲಾ ಸಂದರ್ಶನಗಳಲ್ಲಿ ಬಿಗ್ ಬಾಸ್ ಟ್ರೋಫಿನ ಯಾರೇ ಗೆದ್ರು ಕೂಡ ನಾನು ಒಪ್ಪಲ್ಲ ಅಂತ ಹೇಳ್ತಿದ್ದ ಮಾಳು ಇದೀಗ ಬದಲಾಗಿದ್ದಾರೆ. ಬಿಗ್ ಬಾಸ್ ಟ್ರೋಫಿ ಗಿಲ್ಲಿ ಗೆಲ್ಲಬಹುದು ಅಂತ ಹೇಳ್ತಿದ್ದಾರೆ. ಹೌದು, ಮಾಧ್ಯಮವೊಂದಕ್ಕೆ ನೀಡಿದ ಸಂದರ್ಶನದಲ್ಲಿ ಮಾತನಾಡಿದ ಮಾಳು, ಗಿಲ್ಲಿ ಹಾಗೂ ನನ್ನ ಮಧ್ಯೆ ಹೋಲಿಸಿಕೊಳ್ಳೋಕೆ ಸಾಧ್ಯವಿಲ್ಲ. ಇಬ್ಬರ ಹಾದಿ ವ್ಯಕ್ತಿತ್ವ ಬೇರೆ, ಇಬ್ಬರ ಮಧ್ಯೆ ಹೋಲಿಕೆ ಸಾಧ್ಯವಿಲ್ಲ. ಗಿಲ್ಲಿ ನಟ ಕೆಟ್ಟವನಲ್ಲ, ಎಲ್ಲರನ್ನೂ ನಗಿಸುತ್ತಾನೆ. ಟಾಸ್ಕ್ ಚೆನ್ನಾಗಿ ಆಡಲ್ಲ ಅನ್ನೋದಷ್ಟೇ ನನಗೆ ಅವರಲ್ಲಿ ಕಂಡ ಕೊರತೆ. ಈ ಒಂದು ತಪ್ಪನ್ನ ತಿದ್ದಿಕೊಂಡರೆ ಫಿನಾಲೆ ತಲುಪಿ ಕಪ್ ಗೆಲ್ಲಬಹುದು ಅಂತ ಹೇಳಿದ್ದಾರೆ. ಇನ್ನು ಇದಕ್ಕೆ ನಾನಾ ರೀತಿಯ ಕಮೆಂಟ್ಗಳು ಕೂಡ ಬಂದಿವೆ. ಗಿಲ್ಲಿ ಹವಾ ಏನು ಅನ್ನೋದು ಅವರಿಗೆ ಗೊತ್ತಾಗಿದೆ, ಹೀಗಾಗಿ ಮಾಳು ಬದಲಾಗಿದ್ದಾರೆ ಎಂದು ಕೆಲವರು ಹೇಳಿದ್ದಾರೆ. ಗಿಲ್ಲಿ ಹವಾ ಈಗ್ಲಾದ್ರೂ ಗೊತ್ತಾಯ್ತಲ್ಲ ಅಂತ ಹೇಳ್ತಿದ್ದಾರೆ. ಇನ್ನು ನನ್ನ ಎಲಿಮಿನೇಷನ್ ನಿಂದ ಉತ್ತರ ಕರ್ನಾಟಕ ಅಳುತ್ತಿದೆ ಎಂದು ಹೇಳಿದ್ದ ಮಾಳು ಈ ವಿಷಯ ಸಾಕಷ್ಟು ಟ್ರೋಲ್ ಆಗಿತ್ತು. ಮಾಳು ಆ ರೀತಿ ಮಾತನಾಡಿದ್ದು ತಪ್ಪು ಅಂತ ಅನೇಕರು ಹೇಳಿದ್ರು. ಈಗ ಮಾಳು ಅವರು ಹೋದಲ್ಲಿ ಬಂದಲ್ಲಿ ಗಿಲ್ಲಿ ಹೆಸರನ್ನು ಹೇಳಬೇಕಾದ ಪರಿಸ್ಥಿತಿ ಬಂದ್ರೂ ಕೂಡ ಅಚ್ಚರಿ ಏನಿಲ್ಲ. ನೋಡಿದ್ರಲ್ಲ ವೀಕ್ಷಕರೇ, ಈ ಬಗ್ಗೆ ನಿಮಗೇನ್ ಅನ್ಸುತ್ತೆ ಅಂತ ನಿಮ್ಮ ಅನಿಸಿಕೆ ಹಾಗೂ ಅಭಿಪ್ರಾಯವನ್ನ ನೀವು ಕೂಡ ಕಮೆಂಟ್ ಮೂಲಕ ತಿಳಿಸಬಹುದು.